ಆತ್ಮೀಯ ಎಲ್ಲ ಕಲಾ ಬಂಧುಗಳೇ ಕನ್ನಡದ ಮನಸ್ಸುಗಳಿಗೆ ಅನಂತನಾಗರವ್ರ ಜೊತೆಯಲ್ಲಿ ಸುಮಾರು ಪಿಚ್ಚರ್ಗಳನ್ನ ಮಾಡಿರೋದ್ರಿಂದ ಪತ್ರದಿಂದ ನೋಡಿದ್ದೇನೆ ಈಗಾಗಲೇ ಸೋದರಿ ಉಮಾಶ್ರೀ ಅವರು ಹೇಳಿದ ಹಾಗೆ ಸಕಲ ಕಲಾ ವಲ್ಲಭ ಎಲ್ಲ ರಸಗಳನ್ನು ಹರಿದು ಕುಡಿದಿರತಕ್ಕಂಥವನು ಸಹಜವಾದ ಅಭಿನಯವನ್ನು ಮಾಡಿರ್ತಕ್ಕ ಅದರೊಳಗಾಗಿ ಜನಸಾಮಾನ್ಯರ ಪಾತ್ರಗಳನ್ನು ಅಜೀವಂತವಾಗಿ ನಮ್ಮ ಮನೆಯಲ್ಲೇ ಏನು ಒಂದು ರೀತಿಯಲ್ಲಿ ಪಾತ್ರ ಮಾಡಿದಂತವರು ಹಾಗಾಗಿ ಹೆಚ್ಚಿಗೆ ಆ ಸಿಂಹಾಸನದಿಂದ ನಮ್ಮ ಅವರ ನೆಟ್ಟು ಮತ್ತು ರಘು ಅವರು ಕೂಡ ಆ ಸಿಂಹಾಸನ ಚಿತ್ರಕ್ಕೆ ಭಾಗಿಯಾಗಿದ್ರು ಹಾಗಾಗಿ ನಾವು ಮೂರು ಜನ ಹೇಗೆ ಒಟ್ಟಿಗೆ ಕೊಟ್ಟಿದ್ದೀವಿ ಅನಂತ ಅವರ ಬಗ್ಗೆ ಹೆಚ್ಚಿಗೆ ಇನ್ನು ಹೇಳೋದಿಲ್ಲ ರಾಷ್ಟ್ರ ಮಟ್ಟದಲ್ಲಿ ಯಾವತ್ತೋ ಈ ಪ್ರಶಸ್ತಿ ಬರಬೇಕಾಗಿತ್ತು ತಡವಾಗಿ ಬಂದಿದೆಯಲ್ಲ ಆದರೂ ಕೂಡ ಸಂತೋಷ ಒಂದು ಜೋರಾದ ಚಪ್ಪಾಳೆ ಒಳಗೆ ಯಾವತ್ತೋ ಬರಬೇಕಾಗಿತ್ತು ಹಾಗೆ ರಘು ಅವರು ಕೂಡ ಅವರು ಕೂಡ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಥರದಲ್ಲಿ ಬೇಕಾದಷ್ಟು ಕೆಲಸ ಮಾಡಿ ಎರಡು ಮೂರು ವಿಚಾರ ಹೇಳ್ತೀನಿ ನನಗೂ ಅನಂತ್ನಾಗ್ ಅವ್ರಿಗೂ ಬಹುತೇಕ ಸಾಮಾಜಿಕ ಸಿನಿಮಾಗಳಲ್ಲಿ ಹೆಚ್ಚು ಮಾಡಿದ್ದೀವಿ ಅದ್ರಿಗೂ ಜನಪ್ರಿಯ ಗಣೇಶನ ಮದುವೆ ಅಂತಕ್ಕಂಥದ್ದು ಇವತ್ತಿನವರೆಗೂ ಯಾವುದೇ ದೇಶದಲ್ಲಿ ಹೋದ್ರು ಕೂಡ ನಮಗೆ ಆಗಿ ತೋರಿಸ್ತಾರೆ ನಿಮ್ದು ಅನಂತ್ನಾಗು ರಮಣರ್ತಿ ನಾಯಿ ಮುಂಡೆದೆ ನೋಡಿ ಅಂತ ಅಂದ್ರೆ ಅಷ್ಟು ಒಟ್ಟಿಗೆ ಅದು ಆ ಗಣೇಶನ ಮದುವೆ ಗೌರಿ ಗಣೇಶ ಇವಲ್ಲ ಸಿನಿಮಾ ಜಗತ್ತಲ್ಲಿ ಆ ರೀತಿಯ ಜೋಡಿ ನಮಗೆ ಅವರಿಗೆ ಒಂದು ರೀತಿಯ ಸಂತೋಷ ಏನಂದ್ರೆ ಒಂದು ರೀತಿಯ ಪ್ರೋಟೋಕಾಲ್ ತರ ಸಿನಿಮಾ ರಂಗದಲ್ಲಿ ವಿಕ್ ಹಾಕೊಳ್ಳೇಬೇಕು ಮೀಸೆ ಇಟ್ಕೊಳ್ಳೇಬೇಕು ಸೈಡ್ ಲಾಕ್ ಇಟ್ಕೊಳ್ಳೇಬೇಕು ಇಂತಹ ಕಾಲಘಟ್ಟದಲ್ಲಿ ನಾವು ಎಂಟ್ರ್ ಆದಾಗಲೂ ಕೂಡ ತೆಲುಗು ಇನ್ಫ್ಲೂಯನ್ಸು ತಮಿಳು ಅನ್ಸಲು ಅವರೂ ಆಗಲಿ ನಾನು ಆಗಲಿ ಅದನ್ನೆಲ್ಲ ಬಿಟ್ಟು ನ್ಯಾಚುರಲ್ ಆಗಿರೋಣ ಬಣ್ಣನೇ ಹಾಕಬೇಡಿ ನಾವು ಪಾತ್ರ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಗಣೇಶ್ ಮದುವೆ ಇಬ್ಬರು ಬಣ್ಣನೂ ಹಾಕ್ಕೊಂಡಿಲ್ಲ ಬಟ್ಟೆನೂ ಒಂದೇ ಜೊತೆ ಅವ್ರು ಎರಡು ಜೊತೆ ಅಷ್ಟೇ ಅಲ್ಲಿ ಎಲ್ಲೋ ಅವ್ರ ಕಡೆ ಆ ಪಾತ್ರಗಳು ಜನಕ್ಕೆ ಮುಟ್ತಾ ಬಂತು ಅನ್ನೋದು ಒಂದು ಸಿನಿಮಾದಲ್ಲಿ ಇದನ್ನು ನಾನು ಜಾಸ್ತಿ ಹೇಳೋದಿಲ್ಲ ಸಿಂಹಾಸನಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದೆ ಅವರು ಪತ್ರಕರ್ತರ ಪಾತ್ರ ಮಾಡಿದರು ಹಾಗೆ ರಾಜಕೀಯದಲ್ಲೂ ನೆಂಟು ಬಂತು ಹಾಗೆ ರಂಗಭೂಮಿಯಲ್ಲೂ ನೆಂಟಿತ್ತು ರಂಗಭೂಮಿ ಅಂದರೆ ಕಲಾಕ್ಷೇತ್ರದಲ್ಲಿ ನಾವು ನಾಟಕ ಮಾಡುವಾಗ ಅವರೊಂದು ತಂಡದಲ್ಲಿ ಸಂಕೇತ ನಾಟಕಗಳು ಮಾಡ್ತಾ ಇದ್ರು ನಾವು ಇನ್ನೊಂದು ಕಡೆ ಕಲಾಗೆಂಬತ್ತ ಮಾಡ್ತಿತ್ತು ಹಾಗಾಗಿ ನಟನೆ ಅಲ್ಲೂ ಕೂಡ ನಾಟಕಕ್ಕೆ ಆಗಬೇಕೋ ಹಾಗೆ ಸಿನಿಮಾಕ್ಕೆ ಆಗಬೇಕೋ ಹಾಗೆ ಮತ್ತು ಟಿ ವಿಗೆ ಆಗಬೇಕೋ ಹಾಗೆ ಮತ್ತು ರಾಜಕೀಯದ ಚಿಂತನೆಯನ್ನು ಹಾಗೆ ಬದಲಾಯಿಸ್ಕೊಳ್ತಕ್ಕಂಥ ಸಾಮರ್ಥ್ಯ ರಾಜ್ಕುಮಾರ್ ಹೇಳಿದಾಗ ರಾಜ್ಕುಮಾರ್ ಅವರ ಜೊತೆ ಜೊತೆಯಲ್ಲಿ ಅವರನ್ನ ನಾವು ಹೋಲಿಸ್ಬೋದು ಬರೀ ರಾಜ್ಯದಲ್ಲ ರಾಷ್ಟ್ರದಲ್ಲಿ ವಿಶ್ವವಿಖ್ಯಾತ ನಟ ಅಂತ ಮಾತನ್ನ ಹೇಳ್ತೀವಿ ಅವ್ರಿಗೆ ವಶಾತು ನನಗೂ ಅವರು ರಾಜಕೀಯದಲ್ಲಿ ಚುನಾವಣೆಗೆ ನಿಲ್ಲಬೇಕಾಗಿ ಬಂತು ಪಕ್ಷಗಳು ಬೇರೆ ಬೇರೆ ಒಟ್ಟಿಗೆ ಒಟ್ಟಿಗೆ ಇದ್ದು ನಾನು ಅನಂತ್ನಾಗು ಅವ್ರ ಬ್ರದರ್ ಎಲ್ಲ ಜನತಾ ಪಾರ್ಟಿ ರಾಮಕೃಷ್ಣ ರೆಡ್ಡಿ ಅವ್ರ ಜೊತೆ ಪ್ರಚಾರಕ್ಕೆ ಹೋಗ್ತಿದ್ದವ್ರಿಗೆ ಯಾವ್ಯಾವ ಕಾರಣಕ್ಕೆ ಯಾವ್ಯಾವ್ದೋ ಪಾಠ ಆಗಿ ಮಲ್ಲೇಶ್ವರದಲ್ಲಿ ಅವ್ರ ಜೊತೆಲಿ ನಾನು ಫೈಟ್ ಮಾಡ್ಬೇಕಾಗಿ ಬಂತು ಅಲ್ಲಿ ಅವರು ನನ್ನನ್ನು ಸೋಲಿಸಿ ಗೆದ್ರು ಮಂತ್ರಿ ಆದ್ರು ನನಗೆ ಸಂತೋಷ ಇಲ್ಲ ನಾನು ಮುಖ್ಯಮಂತ್ರಿ ಆಗೋಗಿದ್ದೆ ಯಾಕೆ ಸದ್ಯ ಮುಖ್ಯಮಂತ್ರಿ ಪಟ್ಟ ಕಿತ್ಕೊಳ್ಳಿಲ್ವಲ್ಲ ಅಂತ ಒಂದು ಸಂತೋಷ ಆಗ್ತದೆ ಯಾರ ಕೈನು ಆಗದೆ ಕೊಟ್ಟವ್ರಿಗೂ ಕಿತ್ಕೊಳ್ಳೋಕೆ ಆಗೋದಿಲ್ಲ ಹಾಗೆ ದುರಾದೃಷ್ಟವಾದ ಬಲವಂತಕ್ಕೆ ಮತ್ತೊಂದು ಕಡೆ ಈ ಚುನಾವಣೆ ನಿಲ್ಬೇಕಾಗ್ಬಂತ ಅವ್ರ ಮೇಲೆ ಈ ಚಾಮರಾಜಲ್ಲರೂ ಎಸ್ ಎಂ ಕೃಷ್ಣ ಅಂತ ದಿಗ್ಗಜ ಮುಖ್ಯಮಂತ್ರಿಗೆ ನಾನು ನಿಂತೆ ಅವರು ನಿಂತೆ ಇಬ್ರು ಮಾತಾಡ್ಕೊಂಡು ಸೋತು ಗೆಲ್ಲಿ ಮುಖ್ಯಮಂತ್ರಿ ಆಗೋದಾಗ ಎಲ್ಲಾದ್ರೂ ಉಂಟೆ ಮುಖ್ಯಮಂತ್ರಿಗಳಿಗೆ ಹೌಮಾನ ಆಗ್ಬಿಟ್ರೆ ಆಮೇಲೆ ನಾವಿಬ್ರು ಕಾಫಿ ಕುಡ್ಕೊಂಡೇ ಕೆಲವಾಸ ಕೊಡ್ತಿದ್ದೆವು ಯಾರದೋ ಮನೆಯಲ್ಲಿ ನಡೆದಂತ ಘಟನೆ ಇವೆಲ್ಲ ನೆನೆಸ್ಕೊಂಡಾಗ ಎಲ್ಲಿಂದ ಎಲ್ಲಿಗೆ ಹೇಗೆ ಹೋಗ್ತೀವಿ ಅಂತಕ್ಕಂಥದ್ದು ಬಹಳ ಸಂತೋಷ ಒಂದು ಸಣ್ಣಗಟ್ಟೆ ಹೇಳಲೇಬೇಕು ಅದು ಇದು ಇಷ್ಟೊತ್ತೇಳಿದ್ದು ಸತ್ಯ ಈಗ ಹೇಳದ್ ಈ ಇವರಲ್ಲಿ ಹೇಗೆ ಅಂದ್ರೆ ಇಷ್ಟ ಇಲ್ದೆ ಪಾತ್ರ ಮಾಡ್ಬೇಕಾದ್ರೆ ಬಹಳ ದ್ವೇಷ ಮಾಡೋರು ಚಿತ್ಪಾಡ್ಕೊಳ್ಳೋರು ಚಲಿಸ್ ವಿಜಯ ರೆಡ್ಡಿ ಅವ್ರ ಪಿಕ್ಚರ್ ಜ್ಞಾಪಕ ಇರ್ಬೇಕು ನೀವು ನೀವಿರೋ ನಾನ್ ವಿಲನ್ನು ಸುಂದರ ರಾಜ್ ವಿಲನು ನಾನು ಮೇನ್ ವಿಲನ್ನು ಅವ್ರು ಇನ್ನೊಬ್ರು ವಿಲನು ಅಲ್ಲಿ ಒಂದ್ಸರಿ ಶೂಟಿಂಗ್ ಓದೋ ಈ ಹತ್ರ ನಾನು ಹೋಗ್ಬಿಟ್ಟು ಕೂತ್ಕೊಂಡು ಮೇಕಪ್ ಮಾಡ್ಕೊಂಡು ಸುಂದರ ಭಟ್ ಇವ್ರು ಬಂದ್ರು ಕಾರ ಕ್ರಿಯೇಟ್ ಕಾರ್ ಇತ್ತವ ನಿಮ್ ಹತ್ರ ಕಾರಲ್ಲಿ ಬಂದ್ರು ಚಂದ್ರು ಮೇಕಪ್ ಆಗ್ಬೇಕು ಆಗ್ಬೇಕು ಆಯ್ತು ಈಗ ಏನಂತ ಹೇಳಿದ್ರು ಫೈಟಿಂಗ್ ಅಂತ ಯಾರಿಗೆ ನನಗೆ ನಿಮ್ಗೆ ಪಿಕ್ಚರ್ ನೋಡ್ಬೇಕಂತ ಅವ್ರು ಕೇಳಿದ್ರು ನನಗೆ ನಿಮ್ಗೆ ಅಂದ್ರೆ ನನಗೆ ಸರ್ ನಿಮ್ಗೆ ಮತ್ತೆ ಸುಂದರ ಏನ್ರಿ ಇದು ಅನಂತ್ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಫೈಟ್ ಜನ ನಗ್ತಾರ ಆಸೆ ಆಗಿತ್ತು ಚೆನ್ನಾಗಿರೋದಿಲ್ಲ ಹೋಗ್ತೀವಿ ಅಂತ ಸಿಗರೇಟ್ ಎತ್ಕೊಂಡು ಇವಾಗ ಹೇಳ ಬೇಡ ನಾನು ಸೇರ್ತಿದ್ದೆ ಆಗ ಮತ್ತೆ ಬಾಯಿ ಯಾರು ಸ್ಟಂಟ್ ಡೈರೆಕ್ಟ್ರು ಸ್ಟಂಟ್ ಶಿವಯ್ಯ ಅಂತ ಅವ್ರಿಗೆ ಇಪ್ಪಡಿ ಒಡಿ ಅಪ್ಪಡಿ ಒಡಿ ಅಂತ ಒಂಥರ ವಿಚಿತ್ರವಾದ ಧ್ವನಿ ಇತ್ತು ಅಲ್ಲಿ ರಘು ಗೊತ್ತಿರ್ತದೆ ಧ್ವನಿ ಇದು ಹೇಳೋ ಮಾತುಗಿಂತ ಕಿರ್ಚಿಲೆ ಜಾಸ್ತಿ ಇರ್ತಿದ್ದೆ ಇಕ್ಕಿಬಿ ಅವರೇ ಅಂತ ಬಿದ್ದೋದ್ರೆ ಇಬ್ರಿಗೂ ಆಗದೆ ಇರೋ ಕೆಲಸ ಆದರೆ ಹೊಯ್ಟಿಂಗ್ ಎಷ್ಟು ಮಾತು ಕೊಟ್ಟರು ಮಾತಾಡ್ತೀವಿ ಅವರು ನಾವು ಅಭಿನಯ ಮಾಡ್ಬೋದು ಏನು ಮಾಡೋದು ನನ್ಗೆ ಗೊತ್ತಿರಲೀವ್ ಕರೆದ್ರು ಮೇಕಪ್ ಹೋಗಿ ಬನ್ನಿ ಬನ್ನಿ ಇನ್ನು ಅವರು ಡೈರೆಕ್ಷನ್ ಡಿಮಾಡ್ ಲೊಕೇಶನ್ಗೆ ಹೋಗಿದ್ರು ಕೆರೆ ಏರಿ ಮೇಲೆ ನನಗೂ ಅವ್ರಿಗೆ ಪೊಯ್ಟು ಅವ್ರು ನನಗೆ ಹೊಡಿತಾರೆ ನೀರಿಗೆ ಬೀಳ್ಬೇಕು ಅವರು ಬೀಳ್ತಾರೆ ಅಲ್ಲಿ ಫೋಯ್ಟು ಏನು ಕತೆ ಇದು ಅಂತ ಅನ್ಕೊಂಡು ಸುಮ್ಮನಿದ್ದೆ ನನಗೇನು ಗೊತ್ತಿರಲಿಲ್ಲ ಕಾರಿಗೆ ಕುಣಿಸ್ಕೊಂಡ್ರು ಕಗ್ಲಿಪುರದಿಂದ ಕುತ್ಕೊಂಡು ಕಾರ್ ತಗೊಂಡು ಬಂದು ಕೊಟ್ಟು ಸರ್ ಇದು ಶೂಟಿಂಗ್ ಇದೆಯಾ ಅಲ್ಲಿ ಬೇಕಪ್ ಅನ್ಕೊಂಡಿದ್ದೀನಿ ನೀವು ಬುದ್ಧಿ ಇಲ್ಲ ಹಾಕೊಂಡಿದ್ದೀರಾ ನಾನು ಹಾಕೊಂಡಿದ್ದೀನಿ ಬನ್ನಿ ಅಂದರು ಕರೆದ್ರು ಆಮೇಲೆ ಹೋಗ್ತಾನೆ ಇದೀವಿ ಆಮೇಲೆ ಪಕ್ಕದಲ್ಲಿ ಒಂದು ಎಷ್ಟೇನೋ ಎಷ್ಟೇನು ತೆಗೆದು ತೀರ್ಥ ಎರಡು ಗ್ಲಾಸ್ ಕೊಟ್ಟರು ಎಲ್ಲೂ ಹೇಳಕ್ ತಂದು ರಬ್ಬರ್ಸ್ಕೊಂಬಿಡಿ ಆಮೇಲೆ ಕೊಟ್ಟರು ಕುಡ್ಕೊಂಡು ಇಬ್ರು ಡ್ರೈವ್ ಮಾಡ್ಕೊಂಡು ಸರ್ ಶೂಟಿಂಗ್ ಅಲ್ರಿ ಇಟ್ಟರೆ ಸಿನಿಮಾ ಓಡ್ತದೆ ಅದು ಕ್ಯಾನ್ಸಲ್ ಮಾಡಿದ್ರೆ ಕೊಡ್ತೀವಿ ಆಗಲ್ಲ ಬನ್ನಿ ನೀವು ಹೇಳ್ತೀನಿ ಅವಾಗ ಇವೆಲ್ಲ ಫೋನ್ಗಳೆಲ್ಲ ಇರಲಿಲ್ಲ ನಮ್ಗೆ ಸೀದಾ ಎಲ್ಲಿ ಕರ್ಕೊಂಡೋಗ್ ನಮ್ಮನೆಗೂ ಕರ್ಕೊಂಡು ಹೋಗ್ಲಿ ಅವ್ರ ಮನೆಗೂ ಕರ್ಕೊಂಡು ಹೋಗ್ಲಿಲ್ಲ ಎಲ್ಲ ಮನೆ ಇತ್ತು ಸೀದಾ ಅಶೋಕ ಹುಟ್ಟಲು ಅಲ್ಲಿ ಬಾರಿ ತಿರುಗಾ ಕರ್ಕೊಂಡೋಗಿ ಮತ್ತೊಂದ್ ಬೇಕು ಯಾಕೆ ಅಂದ್ರೆ ಮನೆ ಹುಡಿಕ್ ಬಿಡ್ತಾರೆ ಹೋಗೋದ್ ಬೇಡ ಇಬ್ಬರು ಇಲ್ಲಿ ಕೂತ್ಕೊಂಡು ಸಂಜೆವರೆಗೂ ಒಂದ್ ವ್ಯವಹಾರ ಮಾಡ್ಕೊಂಡು ಆಮೇಲೆ ಹೋಗೋಣ ರಾತ್ರಿ ಬರ್ತಾರೆ ಬೆಳಿಗ್ಗೆ ಶೂಟಿಂಗ್ ಇಡ್ಸ್ಕೊಳ್ಳೋಣ ಫೈಟಿಂಗ್ ಕ್ಯಾನ್ಸಲ್ ಮಾಡೋಣ ಮುಖ್ಯದ್ದು ಜಾಸ್ತಿ ಹೇಳಲ್ಲಪ್ಪ ಆ ಆದ್ಮೇಲೆ ನಾಲ್ಕಾದ್ಮೇಲೆ ಇನ್ನೇನು ಫೈಟಿಂಗ್ ಮಾಡೋದು ಯಾರು ಫೈಟಿಂಗ್ ಮಾಡ್ಬೇಕು ಮೇಲೆ ನನ್ನ ಮನೆ ಕರ್ಕೊಂಡು ಹೋಗ್ಬಿಟ್ಟು ಅವರು ಹೋಗಿ ಆಮೇಲೆ ಗೊತ್ತುವಾದ ಹೇಳುದು ಎಲ್ಲಾ ಕಡೆ ಹಿಂಗೆ ಏನೇನ್ಕು ಒಪ್ಕೋಬೇಡಿ ವೈಕ ಏನಾಗಬೇಕು ಫೈಟಿಂಗ್ ನಾನು ಹಾಡಿಗೆ ಒಪ್ಗಳಲ್ಲ ಮರ ಸುತ್ಕೊಂಡ್ ಬಂದ್ಬಿಡ್ತೀನಿ ಅಂತ ನಟ ಪದ್ಮಭೂಷಣ ತಗೋತಾರೆ ಅಂದ್ರೆ ಅಭಿನಯದಲ್ಲಿ ಎಷ್ಟು ಮಟ್ಟಿನ ಶಕ್ತಿ ಇದೆ ಆ ದೃಷ್ಟಿಯಿಂದ ಅದನ್ನು ನಾನು ಹೇಳಬೇಕು ನಾವು ಇವತ್ತು ಕೂಡ ಚುನಾವಣೆಗೆ ಇಲ್ಲಿ ನಿಲ್ದೇ ಒಬ್ರು ಒಬ್ಬರು ಇಬ್ಬರು ಎರಡೂ ಚುನಾವಣೆಯಲ್ಲಿ ಈ ರೀತಿಯ ಕ್ಯಾನ್ವಾಸ್ ಆಗಿದೆ ಇವತ್ತು ಹೇಳ್ಕೋಬಹುದು ಅದಾದ್ಮೇಲೆ ರೋಗುವರ ಬಗ್ಗೆ ಏನು ಹೇಳಲ್ಲ ಎಲ್ಲೆಲ್ಲೋ ಕೈಯಾಡಿಸಿ ಏನೇನೋ ಮಾಡಿ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಮಂಡಿ ನೋವಂತೆ ಹಾಗಾಗಿ ಕೆಲವು ವಿಚಾರಗಳು ಬಿಟ್ಟಿದ್ದಾರೆ ಆ ದೃಷ್ಟಿಯಿಂದ ಬಿಟ್ಟಿದ್ದಾರೆ ಅಂದ್ರೆ ಓಡಾಡೋದು ಕಡಿಮೆ ಮಾಡಿದ್ದಾರೆ ಮಂಡಿ ನೋವು ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಆಯುರ್ ಭಾಕ್ಯ ಇಬ್ಬರೂ ಕೊಡ್ಲಿ ಜೊತೆ ನಮಗೂ ಕೊಡ್ಲಿ ಮತ್ತೆ ನಮಗೂ ಪದ್ಮ ಉಷ್ಣ ಬರತಕ್ಕ ನೀವು ಇರಿ ಬರಲಿ ಎಂಥದ್ದು ಒಂದು ಉಷ್ಣ ಬರಲಿ ಒಂದು ನೀವೇ ಕೊಟ್ಬಿಡಿ ನಾನು ಅದು ಎಸ್ಕೊಂಡು ಹೇಳಿ ಎಲ್ಲರಿಗೂ ಒಲಿಸಿ ಮಾತು